ಅದನ್ನ ಎಲ್ಲ ನಾಕ್ತನ್ರಿ.
ಪಿಂಡ್ರನ್ನ ಎದ್ರ ಸಲ ಏನ?
ಹ್ಞೂನ್ರಿ. ಇವ ಏನೋ ಅಂದನ್ರಿ.
ಹ್ಞೂ, ಏ ಅನ್ಬಾರ್ದು ಖಾಜಾ.
ವಾಲೆ ಇವ ನನ್ನ ಹೆಸರು ಕರ್ದ್ರಿ.
ಟೀಚರ್ ಯಾವ ಅಂದನ್ರಿ? ಇವ ಅಂದನ್ರಿ, ಅವ ಅಂದಿಲ್ರಿ.
ಪಿಂಡ್ರಿ ಅಂತ ಯಾರಿಗೆಂದಿ?
ಇವಂಗ್ರಿ, ಇವ ಅಂದಾನ್ರಿ ನನಗ್ರಿ.
ಅನ್ಬಾರ್ದು.
ನಾ ಅಂದಿಲ್ರಿ, ನನ್ನ ಮನಿಗ್ರಿ.
ನಡಿ, ಅನ್ನೋದಿಲ್ಲವ, ನಡಿ. ಕತ್ತೆ ಏನೋ ಮಾತಾಡೋದು ಕತ್ತೆ.
ಬೀಟಿಗೆ.
ಅವ ಜಿಗದು ಓಡ್ ಬಂದ ನಾವು ಜಗ ಬಿಟ್ಟು. ನೀನು ಹೇಳ್ಬೇಕಲ್ಲ, ನನ್ನ ಮುಂದೆ ಹೇಳ್ಬೇಕು, ಜಿಗದೆ ಕೊಡೋಕಿ ನೀನು. ಹಾಂ,
ಅವ್ರು ಮತ್ತ ಬೈತಾರ್ರಿ.
ಒಂದ್ಸರಿ ಧಮಕ ತೋರಿಸ್ಬೇಕಂತ ಬಂತೀನಿ. ಹಂಗೆಲ್ಲ ನನ್ನ ಮುಂದೆ ಹೇಳು, ಅನ್ಬೇಡಲ್ಲ ಖಾಜ ಹಂಗೆ. ಹಾಂ, ಪಿಂಡ್ರಿ ಅದೆಲ್ಲ ಮಾತು ಹಂಗೆಲ್ಲ ಬೈಬಾರ್ದು, ಅಸಹ್ಯ. ಚಂದಂಗೆ ಪ್ರೀತಿಯಿಂದ ಕರೆಯಕ್ಕೆ ಕಲೀರಿ.
ಟೀಚರ್, ಇದು ನಾಲ್ಕು.
ಹೌದು,
9 8 4 5 6 7 8 9 6.
ಇದೇ ನೋಡಿ ನನ್ನ ನಂಬರ್ ಬರ್ಕೋರಿ, 9845606362. ಬರ್ಕೋರಿ, ಬರ್ಕೋರಿ, ಎಲ್ಲಾರು ಬರ್ಕೋರಿ, ಇಟ್ಕೋರಿ ತೆಗೆದು. ಹಾಂ, ಎಲ್ಲಾರು ಲಕ್ಷ ಕೊಟ್ಟು ಕೇಳಿಲೆ. ಎಲ್ಲಾರು ನನ್ನ ಫೋನ್ ನಂಬರ್ ಕೊಟ್ರಿ ನೀವು?
ಹ್ಞೂ.
Very good. ಆದ್ರೆ ಪ್ರವೀಣ್ ಮಜ್ಜಿ ಒಂದು ನಂಬರ್ ಕೊಟ್ಟಿದ್ದೀನಿ ನನಗೆ, ಆ ನಂಬರ್ ಐತಿ ನನ್ನ ಕಡೆ, ಅದು ಹೋಗುವಲ್ಲ ನಂಬರ್, ಯಾಕೆ ಗೊತ್ತಿಲ್ಲ. ಈಗ ಏನಾಗೈತಿ, ಅವಂಗ ಮುಂಜಾನೆ ತಲೆ ಚಕ್ರ ಬರತೈತಿ. ಹೌದಾ? ನೀವು ನೋಡ್ರಿ ಎಲ್ಲರೂ
ಹ್ಞೂನ್ರಿ.
ಸುಮ್ಮಿರು. ಚಕ್ರ ಬಂದ್ಕೊಳ್ಳಿ.
ಫಸ್ಟ್ ನಾ ಹೇಳಿನ್ರಿ.
ನಾ ಏನಂದ್ಯಾ, ಮನೆಗೆ ಹೋಗ್ತೇನಪ್ಪ ಅಂತ ಕೇಳಿದೆ. ಅವ ಏನಂದ, ಹ್ಞೂನ್ರಿ ಅಂದ. ಏನಂತಂದು ಹೋದವ ಮನ್ಯಾಗ, ನಮ್ಮ ಮಮ್ಮಿ ಅದಾಳ್ರಿ ಅಂದಿಲ್ಲ. ಅವ ಹಂಗ ಅನ್ಕೊಂಡು ಧೈರ್ಯ ಮಾಡಿ ನಾ ಕಳ್ಸಿದ್ನಿ. ಈಗ ನಾ ಒಂದು ಈ ಒಂದು ವಿಡಿಯೋದ ಮೂಲಕ ನಾ ಎಲ್ಲ ಒಂದು ಟೀಚರ್ಸ್ಗೆ ಒಂದು ಏನು ವಿನಂತಿ ಮಾಡ್ಕೋತೀನಿ ಅಂತಂದ್ರೆ, ದಯವಿಟ್ಟು ಎಲ್ಲರೂ ಮಕ್ಕಳ ಫೋನ್ ನಂಬರ್ಗಳನ್ನು ಇಸುದು ಇಟ್ಕೋರಿ. ಯಾಕಂತಂದ್ರೆ ಈಗ ನೋಡಿ ಮನೆಗೆ ಕಳ್ಸಿ ನಾನು, ಏನ್ರಿ ಹೆಚ್ಚು ಕಡಿಮೆ ಆತು, ಪಾಲಕರಿಲ್ಲ ಮನ್ಯಾಗ. ಅವ ನೋಡು ಹುಡುಗ ಬಾಜು ಮನ್ಯಾಗ ಚಾವಿ ಇಸ್ಕೊಂಡು ಮನ್ಯಾಗ ಮಕ್ಕೋತಾನಂತವ. ಚಕ್ರ ಬರ್ತದಂದ್ರೆ ಏನ್ರಿ ಹೆಚ್ಚು ಕಡಿಮೆ ಆತಂದ್ರೆ ಪಾಲಕರಿಗೆ ಹೇಳಕ್ ನಮ್ಗೆ ಬೇಕಲ್ಲ. ಹಿಂಗಾಗಿ ದಯವಿಟ್ಟು ಈ ಒಂದು ವಿಡಿಯೋ ಯಾರಾದರೂ ಮಕ್ಕಳು ನೋಡ್ತಿದ್ರಂದ್ರೆ, ಪಾಲಕರು ನೋಡ್ತಿದ್ರಂದ್ರೆ, ಟೀಚರ್ ನೋಡ್ತಿದ್ರಂದ್ರೆ, ದಯವಿಟ್ಟು ನಿಮ್ಮ ಒಂದು ಫೋನ್ ನಂಬರ್ಗಳನ್ನು ಶಿಕ್ಷಕರಿಗೆ ಕೊಡ್ರಿ. ಶಿಕ್ಷಕರ ಫೋನ್ ನಂಬರ್ಗಳನ್ನು ನೀವು ಇಟ್ಕೋರಿ, ಮಕ್ಕಳನ್ನು ಇಟ್ಕೋರಿ. ಎಲ್ಲ ಟೀಚರ್ಸ್ ನಂಬರ್ ಒಂದು ಲಿಸ್ಟ್ ಮಾಡ್ರಿ. ಆಮೇಲೆ ಎಲ್ಲ ಗೆಳೆಯರ ನಂಬರ್ ಇಟ್ಕೋರಿ, ಒಂದು ನೋಟ್ಬುಕ್ ಮಾಡ್ರಿ. ಗೆಳೆಯರ ನಂಬರ್ ಒಂದು ನೋಟ್ಬುಕ್ನ್ಯಾಗ, ಟೀಚರ್ ನಂಬರ್ ಒಂದು ನೋಟ್ಬುಕ್ನ್ಯಾಗ, ಪಾಲಕರ ನಂಬರ್ ಒಂದು ನೋಟ್ಬುಕ್ನ್ಯಾಗ, ಹಿಂಗೆಲ್ಲರೂ ಮಾಡಿದ್ರಂದ್ರೆ ಒಮ್ಮೊಮ್ಮೆ ಸಹಾಯ ಆಗ್ತಿರ್ತೈತಿ. ಹೌದೇನಿಲ್ಲ? ಮಾಡ್ತೀರಾ? ಅದಕ್ಕೆ ಈಗ ಪ್ರವೀಣನ್ ಕರ್ಸುನು. ಮತ್ತು ನೋಡಿ ರಮೇಶ್ ಓಪ, ಹಾಂ, ನನ್ನ ನಂಬರ್ ಬರ್ದ ಬಿಡ್ತೀನಿ ನೋಡಿ, ಬರ್ಕೊಂಬಿಡ್ರಿ ಎಲ್ಲರೂ.
ಟೀಚರ್, ನಾನು ನಿಮ್ಮ ನಂಬರ್ ಕೊಡ್ತೀರಿ?
ಯಾರ್ಯಾರು ಅಂತ ಐತಿ ನನ್ನ ನಂಬರ್? ಆದ್ರೆ ನನ್ನ ನಂಬರ್ ನೀವು ನಿಮ್ಮ ಮನ್ಯಾನ ಪಾಲಕರು ಮತ್ತು ನೀವು ಅಷ್ಟೇ ಮಾತಾಡಬೇಕು.
ನೋಡ್ರಿ, ನಮ್ಮ ಅಜ್ಜಿ.
ಯಾರಿಗೂ ಅವ್ರಿಗೆ ಡ್ರಿಂಕ್ ಮಾಡೋರಿಗೆಲ್ಲ ಕೊಡಬಾರ್ದು. ಯಾರ ದಾರ್ಯಾಗ ಹೋಗೋರು ಮಾಡೋರು, ನೀ ಟೀಚರ್ ನಂಬರ್ ಕೊಡೋ ಇಲ್ಲಿ ಹಂಗೆ ಇರ್ತಿರ್ತೈತೆ ಮೇಮೆ. ನೀವು ಯಾವಾಗ ಮಾತಾಡ್ರಿ, ಏನ್ರ ಕೇಳೋದಿದ್ರ, ಸಾಲಿ ಬಿಡುದಿದ್ರ ಹೇಳ್ರಿ. ನಿಮ್ಮ ನನ್ನ ಅಪ್ಪ ಅವ್ವ ಮಾತಾಡ್ಬೋದು. ಬರೀಲಾ? ಹೇಳ್ತೀನಿ.
ಹೋಗ್ ಮನೆಗೆ ಹೋಗ್ ನೀನು. ಎಲ್ಲಾರು ಪರಿಚಯ ಇಡಿ, ಹಿಂದಿಡ್ರಿ. ಈಗ ಯಾವ ಓದಿರಿಲ್ಲ ಅವನ್ನ ಒಂದೊಂದು ಅಕ್ಷರ ಇದೆ ಸರಿ ಬರದ್ ಬಿಡ್ರಿ. ಪಾಟಿ ಚೀಲ ಕೆಳಗಿಡ್ಬೇಕು. ಪಾಟಿ ಚೀಲ ಕೆಳಗಿಟ್ಟು ಬಿಡ್ರಿ, ಕೆಳಗಿಟ್ಟು ಬಿಡ್ರಿ. ಅಲ್ಲಿ ಹಿಂದೆ ಹಿಂದೆ ಇಟ್ಬಿಡ್ರಿ ಪಾಟಿ ಚೀಲ. ಹೋದು ಎಲ್ಲಾರು ಕೆಳಗಿಡ್ರಿ ಪಾಟಿ ಚೀಲ.
ನಮ್ಗೆ ಅಡೆ ಹೇಳ್ರಿ ಬರೀ.
ಇಟ್ಟು ಬಿಡ್ರಿ, ಕೆಳಗಿಟ್ಟು ಬಿಡ್ರಿ ಪಾಟಿ ಚೀಲ. ಅವ್ರ ಮನ್ಯಾಗ ಯಾರು ಇದ್ದಿದ್ದಿಲ್ಲ, ಮತ್ತೆ ಹೆಂಗ್ ಮಾಡ್ತಿ?
ನೋಡ್ರಿ ನಾನ್ರಿ. ಆ ಪ್ರವೀಣ್ ಅದ ನೋಡ್ರಿ.
ಅವ್ರ ಸಂಬಂಧಿಕರದಾರನ?
ಅದಾರ್ರಿ, ಆರ್ ಮನೆ ಮಗ ಅಟ್ರು ಪಟ್ಟಿ.
ಅವ್ರ ಅಪ್ಪರಿಗೆ ಫೋನ್ ಹಚ್ಚಿ ಹೇಳ ನಾನು, ಪ್ರವೀಣರ ಅಪ್ಪರಿಗೆ. ಹಾ, ನಿಮ್ಮ ಹುಡುಗ ಆರಾಮಿಲ್ಲ, ಮನಿ ಕಳ್ಸಿ ಅಂತ ಹೇಳ. ಹೇಳ್ತೀನಿ ತಡಿ. ಅದಾನಂತ ಹೇಳಿಲ್ಲ ಅವ, ನಮ್ಮ ಅದಾರಂತ ಹೇಳಿಲ್ಲ.
ನೋಡ್ರಿ, ಅಲ್ಲಿ ಮನೆಗೆ ಹೋಗಿ ಚೀಟಿ ಹಾಕಿದ್ರಿ.
ಅಯ್ಯೋ ದೇವ್ರೇ. ಏ, ಅದು ಓದ್ಸಾರಲ್ಲ, ಉಲ್ಟಾ ಓದ್ಸಾಕತ್ತೀನ.
ಟೀಚರ್, ರಾಹುಲ್ ದೊಡ್ಡ ದೋಷ ಅನ್ರಿ.
ರಾಹುಲ್ ಅಣ್ಣ ದೊಡ್ಡದು ಓದಿಸ್ಬಿಟ್ನ.
ಹ್ಞೂನ್ರಿ.
ಹಾ, ಓದೀಗ. ಟಿ ಎ ತ.
ಟಿ
ಹೆಂಗ ಅನ್ಬೇಕದನ್ನ? ಟಿ ಎ.
ತ.
ಆಗಾಲಿಗೆ ಹೆಂಗಂದ್ರಿ? ಥ ಅಂದ್ರಿ. ಇದು ಟಿ ಎ ತ.
ಟಿ ತ ಟಿ.
ಥ ಬೇರೆ, ತ ಬೇರೆ. ಹಾ, ಅನ್ರಿ ಈಗ. ಟಿ ಎ ತ.
T I.
ಹಾ, ಟಿ ಎ ತ.
T I T T I T.
ಅನ್ರಿ.
T I T T I.
ಅನ್ರಿ.
T T I T.
T ಅಲ್ಲದು.
T.
T T.
T.
ಹಾ, ಟಿ ಯು ತು.
T U two T.
Two ಅಂತಾನಲ್ಲ ಇವ, ತೂ.
ಟು.
ಹಾ, ಟೂ ಅಲ್ಲ, ತೂ.
ಟೀಚರ್, ಇದ್ರಿ ದೊಡ್ಡದು ದೊಡ್ಡದೈತಿ.
ಅದ ಟಿ ಯು ತು to.
T T double E ರೀ.
T T T double E ತಿ.
T
T.
Double T.
ಹಾ, ಟಿ ಯು ತು.
T U two.
T U ತು.
T two.
ಹ್ಮ್.
Two two.
ಹಾ.
Two two.
ಹಾ, T double T double O ತೂ.
T double O two.
ಹಾ, ಅನ್ರಿ ಐ ಸರಿ.
Two T double two.
Two ಅಲ್ಲೋ, ತೂ.
ಟೂ.
ಅನ್ನ. ಹಾ, ಟಿ ತೇ.
T T T T.
ಅನ್ರಿ. T ತೇ.
T
T A I ತೈ.
T I
ಅನ್ರಿ.
T.
ಅನ್ರಿ.
T.
ಏನಾತು? ಹಾ, ಇಟ್ಕೋ. ಹಾ, ಯಾಕೆ ಅಲ್ಲಿ ಕುಂತಿ? ಯಾಕ?
ಕೇಸರಿ ಟೀಚರ್, ಕಾಜಲ್ ಕೇಸರಿ. ಶನಿವಾರ ದಿವಸ ಐತಲ್ ಟೀಚರ್, ಅವ್ರದ್ದು ಹಸಿಪರ್ ನಾಯಿ ಐತಾರ್ರಿ. ಅವ್ರು ತಗೊಂಡ್ ಮುಂಜಾನೆ ಐತಲ್ರಿ, ಆ ಹಂದಿ ಇಡ್ಸಾಕ್.
ಮನಿಗೆ ಹೊಂಟಿದ್ರಿ.
ನಿಮ್ ಮನಿಗ್ ಹೊಂಟ್ರ ಸೀದಾ ಮನಿ ಹೋಗ್ಬೇಕಲ್ರಿ, ಅವ್ರ ಕೂಡ ನಿಂತಾರ ನೋಡ್ರಿ.
ಹಂದಿ ಹಿಡಿಯೋರ್ ಜೋಡಿ
ಹ್ಞೂ,
ಹಿಂಗ ಕಾಲ್ ತಗೋತಾರ್ರಿ, ಚೂ ಚೂ ಅಂತಾರ್ರಿ ನಾಯಿ.
ಹಂಗೆಲ್ಲ ಮಾಡಬಾರ್ದು ಖಾಜ,
ಹಂದಿಗೆ ನಾಯಿ ಚೂ ಬಿಡ್ತಾರ್ರಿ.
ಮಾಡಬೇಡ್ರಿ.
ಅವ್ರ ಕೂಡ ಇರ್ತಾರ್ರಿ ಮತ್ತೆ.
ಅವು ಹಂಗೆಲ್ಲ ಮಾಡಬಾರ್ದು.
ಯಾವ ನೋಡ್ರ ಅವ್ರ ಕಡೆಗ ಇರ್ತಾರ್ರಿ ಅವ್ರಿ.
ಈಗ ಏನಂತಂದ್ರೆ ಅವು ಹಂದಿ ಸುಮೀರ,
ಪಾಪ ಇಚ್ಚು ಇಚ್ಚು ಮರಿ ಇರ್ತಾರ್ರಿ ಅವ್ರು.
ಅವು ಹಂದಿ ನೋಡ್ಲೆ, ಅವು ನಿಮ್ಮ ಮೈ ಮೇಲೆ ಬಂದು ಬಿದ್ರೆ ಏನು ಮಾಡ್ತೀರಿ? ಹೊಲಸು ಎಲ್ಲೆಲ್ಲಿ ಉಳ್ಳಾಡ್ತೇವೋ ಏನೋ.
ಹೌದ್ರಿ.
ಮಾಡಬೇಡ್ರಿ, ಮಾಡು, ಬಡ ಬಡ ಮಾಡು. ಮುಗೀತಾ? ಬಡ ಬಡ ಮುಗಿಸ್ರಿ. ಮುಗ್ದವ್ರು ಮುಗ್ದವ್ರು ಹೋಗಿ ಒಂದೊಂದು ಸಾಲ ಬಳ್ಳಿ ಓದಿಸಿ ಬರ್ಬೇಕು. ನೀವು ಓದಿಸಿ ಬಂದ್ಯಾ? ಮುಗಿಸ್ರಿ. ಮುಗಿಸ್ದಾರ ಮುಗಿಸ್ದಾರ ಹೊರಗೆ ಹೋಗ್ಬೇಕು ಈಗ ಪಟ ಪಟ. ಏ ನೀನು ಓದೋಗ, ಇವನ ನೀನು ಓದೋಗ, ಅವ್ರ ಜೋಡಿ ಓದಿ ಬಂದು ಬರೀ. ಅವ ಎಲ್ಲಿ ಕೂತ ನೋಡಿ ಕಿಟಕಿಯಾಗ, ಸ್ವಲ್ಪ ಸ್ವಾದಿಲ್ಲ ಅಲ್ಲಿ.
ಟೀಚರ್ ಅಲೆ ಮ್ಯಾಗ ಅಲೆ ಐತ್ರಿ, ಇಲ್ಲಿ ಬಂದ್ ಕುಂತ ನೋಡ್ರಿ ಅವಲ್ಯಾರಿ.
ಹ್ಞೂ, ಇಲ್ಲ ಕುಂದ್ರು. ಹ್ಞೂ ಹೋಗು. ಯಾಕ ಮುಗಿತಾ? ಹ್ಞೂ ನಡಿ. ಹ್ಞೂ ಕುಂದ್ರು. ನೋಡು, ಈಗ ಇವಂಗ ಮಲ್ಲಿಕಾರ್ಜುನಗ ನಾನು ಈ ವಿಡಿಯೋ ಯಾರು ನೋಡ್ತಿದ್ರಂದ್ರೆ ಟೀಚರ್ಗಳು ಒಂದು ವಿನಂತಿ ಏನಪ್ಪಾ ಅಂತಂದ್ರ, ಇವನ ಮಲ್ಲಿಕಾರ್ಜುನ ನೀನ್ ಅಲ್ಲೇ ಕುಂದ್ರು, ನಿನಗ ಕೆಳಗ್ ಕುಂತು ಬರೆದ್ರೆ ಚಂದ ಕಾಣ್ತಾವ, ನಿಂಗೆ ಕುರ್ಚಿ ಮೇಲೆ ಕುಂತು ಬರ್ದು ಖುಷಿ ಆಗತ್ತ? ಖುಷಿ ಆಗತ್ತಲ್ಲ? ಹಾ, ಕೆಳಗ್ ಕುಂತು ನೀನ್ ಕಾಣೋದಿಲ್ಲ. ನೋಡ್ರಿ, ಇದನ್ನ ಯಾರಾದ್ರೂ ವಿಡಿಯೋ ಟೀಚರ್ಸ್ಗಳು ನೋಡ್ತಿದ್ರಂದ್ರ ಇಂಥ ಮಕ್ಕಳು CWSN ಮಕ್ಕಳು, ಯಾವಾರ ಕಣ್ಣಿನ ಸಮಸ್ಯೆ ಇದ್ದ ಮಕ್ಕಳಿಗೆ ಈ ತರ ಸ್ವಲ್ಪ ಎದುರಿಗೆ ಕುರ್ಚಿ ಹಾಕಿಸಿ ಅವರಿಗೆ ಓದಿಸೋದು ಬರಿಸೋದು ಮಾಡ್ರಿ ಅಂತ ನಂದೊಂದು ವಿನಂತಿ.
ಜಗಳ ಹತ್ತಿತ್ರಿ.
ಸರಿ ಮಾಡಿ, ಜಗಳ ಮಾಡ್ರಿ ಮಾಡ್ರಿ. ಹ್ಞೂ
ಬೊಂಬೆ ಮಠ ಬೊಂಬೆ ಮಠ.
ಯಾಕಲ್ಲ
ಸರಿ, ಇದ್ರ ಮ್ಯಾಗ ಕುಂತಾನ್ರಿ.
ಎದ್ರ ಮೇಲೆ?
ಇದ್ರ ಮ್ಯಾಗ ಬರಬಾನ ಮ್ಯಾಗ್ರಿ. ತಳಗಲ್ಲಿ ಮೆಟ್ಟ ಐತ್ರಿ, ಅಲ್ಲಿ ಗುಂಡ್ರು ಬಿಟ್ರಿ.
ಅವನಿಗೆ ಬೊಂಬಾಯಿ ಮಠ ಯಾಕಂದಿ?
ಬೊಂಬೈ ಮಠ ಅಂದನ್ರಿ, ನಾ ದೋಕ್ಮಿ ನಂದನ್ರಿ ನಮಗ ಅಂದಿಲ್ರಿ ನಾ.
ನೀನೊಳ್ಳೆ ನಿನಗೇನು ನಿನ್ನ ಕೆಲಸ?
ಸರಿ, ನಾ ಸುಳ್ಳು ಅಂದಿನ್ರಿ.
ನಿನ್ನ ಕೆಲಸ ಏನು ಹೇಳಿ?
ನಾ ಇಕ್ಕಟ್ ನಾ ಅಂದೇನ್ರಿ.
ಅವನ ಕಡೆ ನೋಡ್ಬೇಡ ನೀನು, ನಡಿ.
ಇಕ್ಕಟ್ ನಾ ಅಂದಿನ್ರಿ.
ಏ ನೀನು ಹಂಗನ್ಬೇಡ.
ಟೀಚರ್, ನಾ ಏನ ಅಂದಿಲ್ರಿ. ನಾನು ಬೊಂಬೈ ಮಠ ಆಗತ್ತಾರ್ರಿ.
ಹ್ಞೂ
ನಾ ಇಕ್ಕಟ್ ನಾನು ದೊಡ್ಡಕ್ಕಿ ಸಣ್ಣ ಕಣ್ಣಾಗತ್ತೀನ್ರಿ.
ಅನ್ಬೇಡ, ನೀನು ಅನ್ಬೇಡ. ಕತ್ತಿ ಅಂತಾರವ ಇದೊಂದು. ಇದನ್ನ ಮಾಡ್ತೀರ? ಈಗ ನೀವು ಕುರ್ಚಿ ಮೇಲೆ ಕುಂತು ಬರೀದು ಖುಷಿ ಅನ್ಸುತ್ತಾ? ಅಲ್ಲೇ ಕಾಣುತ್ತಾ ನಿನ್ಗ? ನೀ ಬರೆಯೋ ಮುಂದೆ ನಿನ್ ಕುರ್ಚಿ ಹಾಕ್ತೀನಿ ದಿನ ಒಂದು.
ಟೀಚರ್ ಮುಸ್ತಫ ಐತಲ್ರಿ, ಇದು ಓದಿದ್ರೆ ಏನೋ ಇದು ಆಕತದ ನೋಡ್ರಿ, ದರಿ ಹೋಗತ್ತದ ನೋಡ್ರಿ.
ಯಾರು ಯಾರ್ದು ಪಾಳಿ ಐತಿ ಈಗ?
ಓದವಲ್ರಿ ಅಂದರ್ರಿ.
ಒಂದೊಂದು ಅಕ್ಷರ ಐತಿ ಸರಿ ಏನಾಗುತ್ತೀರಿ?
ಹ್ಞೂನ್ರಿ.
ಅನ್ನು ಯಾರ್ದು ಪಾಳಿ ಈಗ?
ಬೇರೆ ಅನ್ನಕತ್ತಾರ್ರಿ.
ನಾನು ಚಾಲು ಮಾಡ. ಎಲ್ಲಿಗದಿ? ಹಾಂ.
C double H H I.
ಐದು ಬಾರಿ ಹೋದ್ರಿ.
ಐದು ಸರಿ.
ಐದು ಸರಿ ಹೋದ್ರಿ.
ಐದ್ ಸಾಲ ಉಲ್ಟಾ ಓದಿಸ್ಲೆ.
ಒಂದನೇದು ಓದಿಸ್, ಒಂದನೇದನೇ ತಗೋ. ಇಲ್ಲ ಇಲ್ಲ, ಹಿಂದಿನ ಪೇಜ್ ಲಾಸ್ಟ್ ಲಾಸ್ಟ್ ಲಾ ಏನದಲ್ಲ ಇದೆಲ್ಲ ಇಲ್ಲಿ ಹೊಳಸ್ ಹೇಳ್ತೀನಿ ನಾ.
ಒಂದನೇದಿಂದ ತಗೋಪ್ಪ.
ಏ, ಉಲ್ಟಾ ಓದ್ಲೆ, ಉಲ್ಟಾ.
ಇದು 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 ಲಾಸ್ಟ್ ಸಾಲ್, ಲಾಸ್ಟ್ ಸಾಲ. ಹಾಂ, ಈ ಸಾಲ ಲಾಸ್ಟ್ ಲಾಸ್ಟ್ ಸಾಲು. ಈ ಸಾಲು ತಗೋ. ಇದು ಯಾವ್ದು?
ಇಲ್ಲಿ.
ಇದು ಥ ಅಲ್ಲ? ಹೇಳ. THE ಥಾನು.
T H T H T H T H T H T H.
ಐ ಸರಿ ಏನ್ರಿ? ಜೋರನ್ರಿ. ಹಾಂ ಹಾಂ, ಹಿಂಗೆ ಓದಿಸ್ರಿ. ಹಾಂ, ಮುಂದೆ. ಹಾಂ, ನೀವು ಓದ್ಸಿರ ಓದ್ಸು, ಪೆನ್ನ ರಿಪೇರಿ ಮಾಡ್ತಮ್ಮ ಅನ್ರಿ ಎಲ್ಲಾರು. ನೀ 5 ಸಾಲ ಓದಿಸಿ ಒಳಗೆ ಬಾ. ಏನು? ಹಾಂ,
ಇವು ಅಲ್ರಿ, ನಾನು
ಇಲ್ಲಿ ಅದೊಂದ ಸಾಲ ಓದಿಸಿ ಬಾ ನೀ ಒಳಗೆ. ನೀವು ಓದಿಸಿದಿ?
ಇದ್ರ ನಾವು ಓದಾಕತ್ತೀನ್ರಿ.
ಎಷ್ಟು ಸಾಲ ಓದಿಸಿದಿ ನೀನು?
ಸಿಜರ್ ಆಶೆ ಬಂದು ಓದ್.
ಹಾಂ, ಎಲ್ಲಾರು ಒಂದೊಂದು ಸಾಲ ಓದಿಸ್ರಿ ನೀವು. ಡೈಮಂಡ್ಗಳು ಬರೆದು ಆಮೇಲೆ ಬರ್ಯಾಕೆ ಚಲೋ ಮಾಡ. ಹಾಂ, ಓದ್ಸ. ಹಾಂ, THE
T H U
THU ಥೂ ಥೂ ಥೂ
H U
ಥೂ ಥೂ
ಥೂ ತೂ ಅಲ್ಲ, ತೂ ತೂ ಅಲ್ಲ, ಥೂ ಥೂ. ನಿನ್ನ ಜನ್ಮಕ್ಕಂತಾರಲ್ಲ ದೊಡ್ಡ.
ಸರ್ ಅಂತಾರ ನೋಡ್ರಿ.
ಹಾಂ, ಥೂ ನಿಮ್ಮ ಜನ್ಮ.
ನಿಮ್ಮ ಜನ್ಮಕ್ಕ
ಹಾಂ, ಅದೇ ಥೂ, ಅದೇ ಥೂ. ತೂ ಅಂದ್ರೆ ಮತ್ತದು ತೂತು ತೊಗರಿ ಅದು ಬೇರೆ, ಇದು ಥೂ.
ತಗರು ಬಂತ ಟಗರು.
ಹಾಂ, ಚಲೋ ಮಾಡ್ರಿ ಮುಂದೆ.
T H double O T H double O two
Very good. I ಸರಿ ಏನ್ರಿ?
T H two T H double O two T H double O two.
ಹಾಂ ಹಾಂ,
ನನಗೆ ಕ್ಯಾಂಪ ಪೆನ್ ಕೊಡವಲ್ಲ ನೋಡ್ರಿ. T H double O two.
ಕೇಳಿದ್ರಿ ಏನಾತೋ? ಹರ್ಷವರ್ಧನ, ಪೆನ್ ಬೇಕಾ?
ನೋಡ್ರಿ, ಪ್ಯಾನ್ ಕೇಳಿಸ್ಕೋಬೇಕಲ್ರಿ, ಹಿಂಗ್ ಕಸ್ಕೊಂಡ್ ಕೊಡವಲ್ರಿ.
ಏ, ಎಲ್ ಕರ್ಸಂದಿದ್ದೆ?
ಕಸ್ಕೊಂಡ್ರೆ ಏನಾತ ಗೆಳೆಯ ಅವನು. ಕೇಳಪ್ಪ ಸಾಹೇಬ್ರ, ಕೊಡ್ರನಪ್ಪ ನೀನು, ಕೊಡ್ರಿ ಸಾಹೇಬ್ರ ಅಂತ ಕಲಿಯಪ್ಪ.
ಕೊಡ್ತೀನಲ್ಲ.
ಎಷ್ಟು ಗೆಳತನ ಐತೋ ಜನ್ಮಗ. ಹಿಂದಿನ ಕಾಲದಾಗೆಲ್ಲ ಜನ್ಮಕ್ಕೆ ಜನ್ಮ ಕೊಡ್ತೀರಂತ ಪೆನ್ ಕಸ್ಕೊಂಡು ದೊಡ್ಡ ಮಾಡ್ತೀಯಲ್ಲೋ, ನಗ್ತೀಯಲ್ಲೋ. ಇವತ್ತು ಹಾಲು ಕುಡ್ದಿ?
ಹ್ಞೂ ರೀ.
ಆಡಿನ ಹಾಲು ಕುಡ್ದಿ ಮನ್ಯಾಗ? ಮತ್ತು ನಿಮ್ಮ ಮನ್ಯಾಗ ಫೋನ್ ಹಚ್ಚಿ ಹೇಳಿಸ್ರೇ ಇಲ್ಲ ನನಗೆ. ಹಾಲು ಕುಡಿಸಿದ್ದು ಹೇಳಂತ ಹೇಳಿದ್ನಲ್ಲ ಮನ್ಯಾಗ, ನಿಮ್ಮವ್ರ ಕಡೆ ಹೇಳ್ಸ್ಬೇಕು ನನಗೆ.
ಹ್ಞೂ ರೀ.
ನಮ್ಮ ಹುಡುಗ ಹಾಲು ಕುಡ್ದು ಬಂದಿರ್ತಾನಂತ ಹೇಳ್ಬೇಕು. ಹಾಂ, ನೀನಾ?
ಯಾರ್ಯಾರ?
ಕುಡ್ರಿ. ಇವತ್ತು ರಾಗಿ ಹಾಲು ಎಲ್ಲಾರು ಕುಡಿದಿರಿ?
ಹ್ಞೂ ಮಸ್ತ್ ಐತ್ರಿ.
ರಾಗಿ ಹಾಲು? ಹಾಂ, ರಾಗಿ ಹಾಲು ನೀ ಕುಡ್ದಿ?
ಟೀಚರ್, ನಾ ಲೇಟ್ ಬಂದೇನ್ರಿ, ಕುಡ್ದಿಲ್ಲ.
ನೀ ಲೇಟಾಗಿ ಯಾಕೆ ಬಂದಿ?
ಟೀಚರ್, ನಾ ಗುಡಿ ಹೋಗಿದ್ದೀನಿ, ಸಿದ್ದಪ್ಪ ಗುಡಿಗೆ.
ಹೌದಾ? ಏ, ಇವನ್ ಲೇಟಾಗಿ ಬಂದ್ರಿ, ಒಂದೊಂದು ಹಾಕಿಸಿಲ್ರು ರಾಗಿ ಗಂಜಿ ಹಾಕಿಸಿಲ್ರಿ ಸ್ವಲ್ಪ. ಯಾರು ಲೇಟಾಗಿ ಬಂದ್ರ? ನನಗೂ ಅಷ್ಟು ಲಕ್ಷಕ್ಕೆ ಬಂದಿಲ್ಲ ನೋಡು.
ರಾಹುಲ್ ಕೊಡ್ದಿಲ್ಲ ನೋಡ್ರಿ. ಏನೋ ಕಪ್ಪು ಬೀಳುತ್ತು, ಅದಕ್ಕೆ ಕುಡ್ದಿಲ್ಲ.
ಹೌದಾ?
ನೋಡ್ರಿ, ಕುಡಿದ್ರೆ ಏನಾತ್ರಿ?
ಹಾಗಿಸಿಲ್ರಿ, ಯಾರ ಗೆಳೆಯರು ಬರ್ಲಿಕ್ಕಂದ್ರ?
ಟೀಚರ್, ಅವ್ರು ಬೇರಪ್ಪನ ಮಾತು ಕೇಳತ್ತಲ್ರಿ. ಇವ ದುರ್ಗ ಐತಲ್ರಿ, ನನ್ನ ಬಡ್ಯಾಕ ಕೂತಾನ್ರಿ.
ಇವನು ಕುಡ್ದಿಲ್ರಿ ಹಾಲ್ರಿ, ಇವನು ಕುಡ್ದಿಲ್ರಿ.
ನೀನ ರಾಗಿ ಹಾಲು ಕುಡ್ದಿಲ್ಲ ಇವತ್ತ?
ನಾ ಕುಡ್ದೇನ್ರಿ.
ಕುಡ್ದನಾ?
ಇಲ್ರಿ.
ಏನಾತು?
ಯಾರು ಓದಲ್ಲ.
ನೀ ರಾಗಿ ಹಾಲು ಕುಡ್ದಿರಿ ಎಲ್ಲಾರು?
ಐತಲ್ರಿ, ಅವ ಐತಲ್ರಿ,
ಹ್ಞೂ, ಕುಡ್ದೇವ್ರಿ.
ಹಾಂ,
ಹಿಂಗ ತೊಡಿಗೆ ಹಿಂಗ ಹಿಂಗ ಕಾಲು ಇದು ಮಾಡ್ತಾನ ಹೊಳ್ಳಿ ಬಡ್ತಾನ್ರಿ.
ಕುಂದ್ರ ಕುಂದ್ರ ಕುಂದ್ರಿ. ನೀ ರಾಹುಲ, ನೀ ರಾಗಿ ಹಾಲು ಕುಡ್ದಿಲ್ಲ ಇವತ್ತ?
ವಾಪಸ್ ಯಾರು ಬಡ್ತಾನ್ರಿ ನಾನು.
ಯಾಕೋ?
ಕಪಾಲ್ ಮ್ಯಾಗ ಐತಲ್ರಿ ಟೀಚರ್, ಹಿಂಗಪ್ಪಂಗ
ಎದ್ದಿಂದ್ರಿಲ್ಲ ಎದ್ದಿಂದ್ರಿಲ್ಲ? ನಿಮ್ಗೆ ಏನಾಗೈತಿ ಕೆಟ್ಟ ಬ್ಯಾನಿ? ಇಷ್ಟು ಸರ್ಕಾರದವ್ರು ಫ್ರೀ ಕೊಡ್ತಾರ.
ಕುಡ್ದಿಲ್ರಿ. ಯಾರು ಯಾರು ಕುಡ್ದಿಲ್ಲ?
ಸುಮಿರ, ನೀನು ನಾಳಿಂದ ಸುಮಿರ, ಏಯ್, ನೀನು ನಾಳೆಯಿಂದ ಕುಡಿತೀನಿ. ನಿಮ್ಮ ಅಪ್ಪಾರ ಫೋನ್ ಹಚ್ಚಿ ಹೇಳು.
ನಾಳೆ ಕಡೆ.
ಇವತ್ತು ಯಾಕೆ ಕುಡ್ದಿಲ್ಲ?
ದಿವ್ಸ ಕುಡಿಲ್ರಿ ಅವ್ರಿ.
ಕುಡಿತೀನಿ ಅಪ್ಪ.
ಇಲ್ರಿ, ರೂಮ್ನ್ಯಾಗ ಒಳಗ್ ಕುಂದಿರ್ತಾನ್ರಿ
ಬಾಬುನು ಕುಡ್ದಿಲ್ರಿ ಇವತ್ತ.
ಹಾಲನ್ನು ಕುಡ್ದಿಲ್ಲ
ಗಪ್ರಿ.
ಟೀಚರ್, ಬಾಬುನ ಹಾಲು ಕುಡ್ದಿಲ್ರಿ ಇವತ್ತ. ದಿನ ಕುಡಿತೀನಿ ಇವತ್ತು.
ಇಲ್ರಿ, ಅಲ್ಲಿ ಒಳಗ್ ಕುಂದಿರ್ತಾನ್ರಿ ಗಪ್ರಿ.
ಯಾಕೋ?
ಟೀಚರ್, ಇವತ್ತು ಬಾಬುನು ಕುಡ್ದಿಲ್ರಿ.
ನಿಮ್ಮ ಅಪ್ಪಾರ ಫೋನ್ ಹಚ್ಚಿ ಹೇಳ.
ಕುಡಿಲ್ರಿ ಅವ್ರಿ.
ಟೀಚರ್, ಬಾಬುನು ಕುಡ್ದಿಲ್ರಿ.
ಏಯ್, ಇವನ ಹರ್ಷವರ್ಧನ, ನೀನು ರಾಗಿ ಗಂಜಿ ಮತ್ತು ಹಾಲಿನ ಮೇಲೆ ಲೀಡರ್ ನೀನು.
ಕುಡ್ದಿಯಾ?
ಹ್ಞೂ ರೀ, ಬಾಳ್ ಮಂದಿ
ನೀನೊಬ್ಬವ,
ನಾನೊಬ್ರಿ.
ಅದಾರ್ರಿ.
ನೀವಿಬ್ರಾಗ್ರು. ಇವ್ರು ಯಾರು ಕುಡ್ದಿಲ್ಲ ನೋಡ, ರಪ್ಪ ಅಂತಂದು ಹಿಂಗೆ ಫಡ್ ಅಂತ ಬಿಡ್ರಿ ಹಿಂಗ.
ಟೀಚರ್, ಇವತ್ತು ಕಂಪ್ಲೀಟ್ ಐತ್ ಬರ್ರಿ.
ಕಪಾಲ್ಗೆ ರೀ.
ಇಲ್ಲ, ಕಂಪ್ಲೀಟ್ ಐತ್ ಬರ್ರಿ.
ಕತ್ತಿ ಅಂತಾರ.
ನಾನ್ ಕಂಪ್ಲೀಟ್ ಐತ್.
ಏನೋ ಈ ಮಂದಿಗೆ ಹಾಲು ಸಿಗುವಲ್ಲು.
ಒಟ್ಟ ಕುಡಿಲ್ರಿ ಅವ್ರಿ.
ಟೀಚರ್, ಮಲ್ಲಪ್ಪರವ.
ಮಂದಿ
ಮತ್ ನೀ ಬಂದ್ಗಳು ಹೇಳಿದೆ ನೀನ.
ಟೀಚರ್, ಮಲ್ಲಪ್ಪರವ ಹಾಲು ಕುಡಿಬೇಡ ಅಂದ್ರಿ, ಆದ್ರೂ ಕುಡ್ದನ್ರಿ ಮಲ್ಲಪ್ಪ.
ಸರ್, ಹಿಂಗ್ ಮಾಡ್ತಾನ್ರ, ಬಾಟ್ಲೆ ಹಾಕೊಂಡ್ ಹೊಕ್ಕೊಂಡ್ರಿ ಅವ್ನ್ರಿ.
ಯಾರು?
ಹ್ಞೂ ರೀ.
ಯಾಕೋ?
ಇವತ್ತಿಲ್ಲ ಹಾಕೊಂಡ್ ಹೊಂಟಿದ್ದಿಲ್ಲ ನೀ ಇಲ್ಲಿ.
ಎಲ್ಲಿಗೆ ಹೋಕ್ಕಿ?
ಹೌದು,
ಎಲ್ಲಿಗೆ ಹೋಕ್ಕಿ?
ಅವ್ರು ನನಗೆ
ನಾಯಿಗೆ. ಹ,
ಮನಿ ಅಂತ್ರಿ ಮನಿಗೆ.
ಇಲ್ಲಿ ಕುಡಿಯೋ ನೀನು.
ಇಲ್ಲಿ ಕುಡ್ದೇನ್ರಿ, ಸಾಕಾಗಿದ್ದೀರಿ.
ಹೆಚ್ಚಿಗೆ ಹಾಕಿರ್ತಾರ ನೋರು.
ಸ್ವಲ್ಪ ಕುಡ್ದಲ್ರಿ, ಆ ಹೇಳಿದ ಆಟ ಹಾಕ್ತಾರ್ರಿ.
ಸ್ವಲ್ಪ ಕುಡ್ದನ್ರಿ.
ಹಂಗ ಬೇಡ, ಹಂಗ ಮನೆಗೆ ಒಯ್ಬೇಡ.
ಅವ್ರ ತಾನ ಬೇಕಂತ ಬಾಳ್ ಹಾಕಿಸ್ಕೊಂಡು ಬಾಟ್ಲಿ ಹಾಕೊಂಡ್ ಮನಿಗ್ ಹೋಯ್ತಾರ.
ಆಮೇಲೆ ಏಯ್ ಸುಮಿರು, ಏಯ್ ಎಲ್ಲಾರು ಲಕ್ಷ ಕೊಟ್ಟು ಕೇಳ್ರಿ. ಈ ವಿಡಿಯೋ ಯಾರಾದರೂ ಟೀಚರ್ಸ್ ನೋಡ್ತಿದ್ರಂದ್ರ, ಏಯ್ ಮಕ್ಕಳು ನೋಡ್ತಾ ಇದ್ರ, ಒಂದು ನಾ ಎಲ್ಲರಿಗೂ ಒಂದು ವಿನಂತಿ ಮಾಡ್ಕೋತೀನಿ.
ಹೌದು ಟೀಚರ್, ಟೀಚರ್.
ಆ ಹಾಲಿಗೆ ಅವು ಪುಡಿ ಹಾಲದು 2 ತಾಸು ಅಷ್ಟೇ ಟೈಮ್ ಅದಕ್ಕೆ, ಹೌದಾ? ಬೆಕ್ಕು ಹಾಲು ನಡಿತೈತಿ, ಬೆಕ್ಕು ನಾಯಿಗೆ ಕುಡಿಸ್ಬೋದು. ಅದು ಮನುಷ್ಯರು ಕುಡಿಯಾಕ ಮಾತ್ರ 2ರಿಂದ 2 ತಾಸು ಅಂದ್ರೆ ಲಾಸ್ಟ್ ಅದ್ರದ್ದು. ಅದು 2 ತಾಸಿನ ಮೇಲೆ ಪುಡಿ ಹಾಲು ಕುಡಿಬಾರ್ದು, ಅದ್ರದ್ದು ಆ ಶಕ್ತಿ ಹೋಗ್ಬಿಟ್ಟಿರ್ತೈತಿ. ಅಷ್ಟು ಏನ್ರ ನೀವು ಕುಡಿಯಾಕ ಆಗ್ಲಾರ್ದ ಏನ್ರ ನಿಮ್ಗೆ ಅಂದ್ ಉಬ್ಬಳಿಕೆ ಅದು ಹಾಲು ಕುಡಿ ಮುಂದೆ ಬಂದ್ರೆ ಬೇಕಾದ್ರೆ ನೀವು ನಿಮ್ಮ ನಾಯಿಗೆ ಬೆಕ್ಕಿಗೆ ಬಾಟ್ಲಿ ಹಾಕೊಂಡು ಹೋಗ್ರಿ. ಆದ್ರೆ ಮನೆಗೆ ವ್ಯವಸ್ಥೆ ಮಾಡಬೇಡ ರಾಹುಲ. ಆಮೇಲೆ ಗಂಜಿನೂ ಕುಡಿಬೇಕು, ರಾಗಿ ಗಂಜಿ, ನಿಮ್ಗೆ ಶಕ್ತಿ ಬರ್ತೈತೆ ಅದಕ್ಕೆ.
ಹೌದ್ರಿ,
ಎಲ್ಲಾರು ಕುಡ್ದಿರಿ ಇವತ್ತ?
ನಾವು
ನೀ ಕುಡ್ದಿಯಾ? ನೀ ಆದಷ್ಟು ನೀ ಹೆಸರು ಲಗುನ್ ತರಿಸ್ಬೇಕು. ಈಗ ಹೆಡ್ ಮಾಸ್ಟ್ರಿಗೂ ಹೇಳಿ ಬರೋನ್ ಬಿಡು, ಹೆಸರು ಬಂದಿಲ್ರಿ ಸರ್ ಲಗುನ್ ಬಾ ಅಂತೇಳಿ.
ಹೆಸರು ಟೀಚರ್, ಇವತ್ತು ಹಾಲು ಕುಡ್ದಿಲ್ಲ ನೋಡ್ರಿ ಬಾಬುನ್ರಿ.
ನೀ ಕುಡ್ದ್ಯಾ? Very good. ಹಾಂ, ಯಾಕೋ
ಟೀಚರ್, ಬಾಬುನ ಕುಡಿತೀನಿ ನೋಡ್ರಿ. ದಿನ
ಇವತ್ತು ಬಾಳ್ ಮಂದಿ ಬಂದಿರ್ರಿ ನಮ್ಮ ಕ್ಲಾಸ್ನಾಗ್ರಿ, ಹಾಲ್ ಕುಡಿಲ್ರಿ.
ರಾಗಿ ಹಾಲು ಇತ್ತಲ್ರಿ, ರಾಗಿ ಹಾಲು ದಿವಸ ಬಿಡ್ತಾನ್ರಿ. ಕುಡ್ದೇನ್ರಿ.
ನೀ ಕುಡ್ದ್ಯಾ? Very good.
ರಾಗಿ ಹಾಲು ಇತ್ತಲ್ರಿ, ದಿನ.
ನನ್ ತಾಟ್ ಇಷ್ಟ ಐತ್ರಿ, ಅದ್ರ ಫುಲ್ ಹಾಕಿಸ್ಕೊಂಡ್ ನಾನು ರೀ.
ವೆರಿ ಗುಡ್. ಅಂದ್ರೆ ಹಂಗ ಫುಲ್ನು ಹಾಕಿಸ್ಕೋಬೇಡ್ರಿ, ಅತಿ ಎದಿ ಮೇಲೆ ಕುಂದಿರ್ತೈತಿ, ಲಿಮಿಟ್ ಇರ್ತೈತಿ ಅದು.
ಲಿಮಿಟ್ ರೀ, ಅವ್ರ ಅತ್ತೆ ರೇಟ್ ಹಾಕ್ತಾರ್ರಿ ಆಟ.
ಅದು ಹೊಟ್ಟೆ ಉಬ್ರಾಕತಿ. ಆಮೇಲೆ ನೋಡಿಲೆ ಅದು ರಾಗಿ ಗಂಜಿ
ನಾನು ಇಷ್ಟ ಹಾಕಂತೀನಿ.
ಅವ್ರು ಹಾಕ್ತಾರ, ಅವ್ರ ಒಂದ್ ವೇಳೆ ತೀರ್ತೈತಿ. ನೀವು ಆಮೇಲೆ ಉದಾಹರಣೆ ನಮ್ಮ ಹರ್ಷವರ್ಧನ ಎತ್ತರದನ, ಅವನು ಸ್ವಲ್ಪ ಹಾಕು ಜಾಸ್ತಿ ಕುಡಿಬೋದು.
ಅದ ನೋಡ್ರಿ.
ನಿಮ್ಗೆ ಹೇಳ್ತೀನಿ ನೋಡಿ, ನೀನು ದುರ್ಗಪ್ಪ ಅಂದ್ರೆ ನಿಮ್ದು ಊಟದ ಲಿಮಿಟ್ ಸ್ವಲ್ಪ ಜಾಸ್ತಿ. ಶ್ರೀಶೈಲ ನೀನು ಇವು ಅದಾವಲ್ಲ, ಇವು ಕೊಳಕ್ ಮೆಣಸಿನ್ಕಾಯಿ ಅದಾವಲ್ಲ, ಇವು ಕೊಳಕ್ ಮೆಣಸಿನ್ಕಾಯಿ, ಇದು ಕೊಳಕ್ ಮೆಣಸಿನ್ಕಾಯಿ, ಇದು ಕೊಳಕ್ ಮೆಣಸಿನ್ಕಾಯಿ.
ಟೀಚರ್ ಕುಡಿ ಅಂದ್ರೆ ಈಗ ರಾಗಿ ಹಾಲು ತರಲ್ರಿ ದಿನ, ರಾಗಿದಾಗ ಬಿಟ್ಟು ಬಿಡ್ತಾನ್ರಿ ಅವ್ರಿ. ರಾಗಿ ಹಾಲು ತರ್ಲಿ, ನಾವ್ ಅಲ್ಲಪ್ಪ ರಾಗಿ ಹಾಲು ಅಂತನ್ರಿ.
ಏ ರಾಗಿ ಹಾಲು ಕುಡಿಬೇಕಲ್ಲ, ದಪ್ಪ ತಕ್ಕಿ ನೀನು.
ಮತ್ತ ತಳ್ಳಗ ಅದ.
ಅವ್ರು ಇವತ್ತು ಹೇಳಿನ ಅವ್ರಿಗೆ ಸ್ವಲ್ಪ
ರಾಗಿ ಹಾಲು ದಿನ ಕುಡಿತೀರಿ, ಒಂದಿನ ಹಾಲು ಬಿಡಂಗ ನೋಡ್ರಿ.
ರಾಗಿ ಹಾಲು ಕುಡಿಯೋದ್ರಿಂದ ಅದಕ್ಕೂ ಸಹಿತ ಮೂಳೆಗಳು ಗಟ್ಟಿ ಆಕ್ಕವು. ಹಾ, ತುಂಬಾ
ಹಾಳು ಒಳಗಿದ್ರೆ ಒಡೀತಾವ್.
ಹಳ್ಳು ಹೊಡೆಯಂಗಿಲ್ಲ. ಯಾರು ಹೇಳಿದ್ರು? ಶಕ್ತಿ ಬರ್ತೈತಿ, ಕಾಳುಗಳ ಸೇವನೆ ಶಕ್ತಿ ಬರ್ತೈತೆ ಅಷ್ಟ.
ಇದ್ರ ಮುದ್ದಿ ತಿನ್ಬೇಕ್ರಿ, ಇದು ಗಟ್ಟಿ ಗಟ್ಟಿ.
ಕುಡಿಬೇಕು. ಹಾ, ಕುಡಿತೀಯಾ?
ಜರ ಒಂದಿನ ಹಾಯ್ ಬಿಡಂಗ್ರಿ ಕುಡಿದ್ರಿ.
ನಡಿ ನಡಿ ನಡಿ.
ನಾ
ಮುಗಿತಾ ಓದುದು? ನೀವು ಓದಿಸಿದಿ? ಎಷ್ಟು ಸಲ ಓದಿಸಿದಿ?
ಹ್ಞೂ ರೀ, 5 ಸಲ ಓದ್ಸೀನಿ.
ನೀ ನಡಿ. ನೀವು ಓದಿಸಿದಿ?
ರಾಹುಲ್ ಬಾಗಪ್ಪ.
ರಾಹುಲ್ ನೀವು ಓದಿಸಿದಿ?
ಇನ್ನ ಇಲ್ರಿ, ಓದ್ಸಿಲ್ರಿ.
ನೀ ನಡಿ, ಓದಿಸಿ ಬಾ. ನೀ ಓದಿಸಿದಿ? ನೀ ಎಲ್ಲರ್ಕಿಂತ ಮೊದ್ಲ ಬಂದಿಯಲ್ಲ.
ಏ
5 ಸಲ ಓದಿಸಿದ್ಯಾ?
ಐದು ಸಲ ಹೇಳ್ರಿ, ಒಂದ್ ಸಲ.
ಓದಿಸಿಯಾ? ನೀ ನಡೆದ್ ಬಿಡು ಒಳಗ. ನೀನು ಓದಿಸಿ ಒಳಗ ಬಾ. ಅವರೆಲ್ಲಾರು ಓದಿಸಿದ ಮುಗುಳಿ ನೀವು ಬರಿಬೇಕು. ಕುಂದ್ರು. ಆಮೇಲೆ ನೀ 5 ಸಲ ಓದಿಸ್ಬೇಕು.
ನಾ ಪ್ರೇಣಿ ಬಿಟ್ಟು ಬಂದೀನಿ.
ಬಂದ್ಯಾ? ವೆರಿ ಗುಡ್. ಇಲ್ಲಿ ಕುಂದ್ರಿ, ಕುಂದ್ರ. ಒಂದ್ ಸಾಲ ಓದಿಸಿ ಒಳಗೆ ಬಂದ್ಬಿಡು. ಹಾ, ಮುಂದೆ ನೀ ನಡಿಯೋ. ನೀ ಅಲ್ಲಿ ಓದೋಗ ಒಂದ್ ಸ್ವಲ್ಪ, ಅವ್ರ ಜೋಡಿ ಕುಂತ್ಕೊಂಡು ಓದೋ. ಹಾ, ಈಗ ನೀವೇನ್ ಮಾಡ್ಬೇಕೀಗ? ಈಗ ನೀವೇನ್ ಮಾಡ್ಬೇಕು? ಏನ್ ಮಾಡ್ಬೇಕು ಈಗ ನೀವು?
ನೋಡ್ರಿ.
ಹಾ, ನೀವು ಚಾಲು ಮಾಡು. ನೀ ಏನ್ ಮಾಡ್ತೀಯ ಹರ್ಷವರ್ಧನ್ ಈಗ?
ನಾ ರೀ.
ನೀನು ಇಂಗ್ಲೀಷ್ ಪುಸ್ತಕ ತೊಂಬ. ನೀನು ಒಂದಿಷ್ಟು ಇಂಗ್ಲೀಷ್ ಶಬ್ದ ಓದಿಸ್ತೀನಿ ತೊಂಬ. ಟಿಕ್ ಹಾಕೊಂಬ ಅವನು ದೊಡ್ಡ ದೊಡ್ಡ. ಕನ್ನಡ ಇದು, ಇಂಗ್ಲೀಷ್ ಇದು, ಹಿಂದಿ ಇದು ಬರ್ಕೊಂಬ, ಓದಿಸ್ತೀನಿ. ಏನ್ ಹೇಳ? ಐದೈದ. ಹಾ, ಜ್ಞಾಮಠ ಬರೀ. ಕನ್ನಡ ಇದು, ಇಂಗ್ಲೀಷ್ ಇದು, ಹಿಂದಿ ಇದು. ದೊಡ್ಡ ದೊಡ್ಡ ಶಬ್ದ ಬರ್ಕೊಂಬ, ಓದಿಸ್ತೀನಿ. ನೀವು ಬರೆಯೋ, ಬಡ ಬಡ ಬರೆಯೋ. ನೀನು ಬರೆದ್ಕೊಳ್ಳೋ ಶಬ್ದ ಬರ್ಕೊಂಬರಿ.
ಟೀಚರ್ ಏನ್ ಚಾಲು ಮಾಡಿ.
ಹಾಂ, ಬಾ. ವೆರಿ ಗುಡ್. ಹಿಂಗ ನೋಡಿ ಬರೀದು. ಈಗ ನಾ ಹೇಳಿದ್ನಲ್ಲ, ಹಿಂಗ ನೋಡಿ. Very good. ಹಾಂ, ಈಗ ತಿಳಿತಾ? ಹಾಂ, ಮುಂದೆ ಮತ್ತಿದು ಈ ಪ್ರಶ್ನೆ ಅದನ್ನ ಹಂಗ ಮಾಡ್ಬೇಕೀಗ. ಯಾವ್ದು ಬರ್ದಿ ಮತ್ತ?
ಒಂದೇನ್ ಬರೀತೀನಿ.
ಈಗಿದು ಎಂಟನೇದ್ದು, ಎಂಟನೇ ಪ್ರಶ್ನೆ.
ಇದನ್ನ ಬರ್ದಿಯ, ಇದನ್ನ ಬರೇನ, ಇದನ್ನ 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 ಇದು.
ಇದು ಎಂಟನೇ ಪ್ರಶ್ನೆ ಬರೀ. ಹಾಂ ಹಾಂ, ಸೇಮ್ ಪ್ರಶ್ನೆ ಇಲ್ಲಿ ಬರಿಬೇಕು, ಉತ್ತರ ಅದನ್ನ ಬರಿಬೇಕು.
ಅದು ಮ್ಯಾಗನ್ ಬರಿಬೇಕೇನು?
ತುಂಬ ಬರ್ದ್ಯಾ? ಈಗ ಬರೋಬ್ಬರಿ ಆತ್ ನೋಡು. ಸೂಪರ್. ಚಪ್ಪಾಳೆ ಹೊಡ್ರಪ್ಪ. ಹಾಂ, ಯಾರಿಗೆ? ಇವಂದು ಏನತ್ಲ ಕಂಪಾಸಿಂದ?
ಟೀಚರ್ ನೋಡ್ರಿ, ಕಂಪಾಸ್ ರೀ, ಕಂಪಾಸ್ ಫುಲ್ ತುಂಬೈತ್ರಿ.
ಹಾಂ, ಎಲ್ಲೋದು ಸಾಮಾನ?
ಟೀಚರ್ ಮನೆ ಪೂಜೆ ಮಾಡಕತ್ತೇನ್ರಿ.
ನಮ್ಮ ಮಾವ ಮನ್ಯಾಗ ಇಟ್ಕೊಂಡಾರಿ ಅವನ ರೀ.
ಮತ್ತೆ ಕಂಪಾಸ್ ಯಾಕೆ ತಗೊಂಡು ಖಾಲಿ ಪಿಲಿ?
ಟೀಚರ್
ಹಾಂ, ಕಂಪಾಸ್ ಇದಕ್ಕೆ ತಗೊಂಡು ಮನ್ಯಾಗಿಟ್ಟು ಬರೋದ್ರ ಕಂಪಾಸ್ ಯಾಕೆ ತಗೊಂಡಿಲ್ಲ?
ಟೀಚರ್ ಫಸ್ಟ್ನ್ಯಾಕ ಬುಕ್ಕ ಪೂಜೆ ಮಾಡಿದ್ನಾರಿ, ಈಗ ಕಂಪಾಸ್ ನನ್ ಸಾಮಾನ್ ಪೂಜೆ ಮಾಡ್ತಾನ್ರಿ.
ಹ್ಞೂ, ವಿಚಿತ್ರ ಅದಾರಲ್ಲ ನಿಮ್ಮ ಅಲ್ಲ, ಕಂಪಾಸ್ ತಗೊಳ್ಳೋ ಉದ್ದೇಶ ಏನಪ್ಪಾ?
ನೋಡ್ರಿ,
ಕಂಪಾಸ್ ತಗೊಂಡೆ ಮತ್ತು ಎಲ್ಲ ಸಾಮಾನು
ಹ್ಞೂ, ಮತ್ತೀಗ ನಾಳೆ ನಾ ಗಣಿತ ಅಭ್ಯಾಸ ಹೇಳೋ ಮುಂದೆ ಏನು ಮಾಡೋದು?
ನೋಡಿಲ್ಲಿ ಏನ್ ಬೇಕು ಇದು ಹಿಂಗ
ತಿರ್ಗದಕ್ಕ ಎದಕ್ಕ ಬೇಕಪ್ಪ ನನಗೂ ಗೊತ್ತಿಲ್ಲ.
ಹಾಂ,
ಇದು ಸೀಸಕ್ಕೆ ಹಿಂಗ ತೆಗಸಕ್ ಬೇಕು.
ಎಲ್ಲ ಇಸ್ಕೊಂಡ್ ಇಟ್ಕೊಂಬಾ ಶಣ.
ಎಲ್ಲ ಎಲ್ಲ ಸಾಮಾನು
ನೀನು ಇವ ಹೆಂಗ್ ನೋಡ್ಲಿ, ಇವ ಹೆಂಗ್ ವಿಚಿತ್ರ ಅದ ನೋಡ್ಲಿ. ಪುಸ್ತಕ ತಗೊಂಡನ, ಪುಸ್ತಕ ಮನ್ಯಾಗ ಇಟ್ಟು ಬಂದಾನ. ಕಾಪಿ ತಗೊಂಡನ, ಕಾಪಿ ಮನ್ಯಾಗ ಇಟ್ಟು ಬಂದಾನ.
ನೋಡ್ರಿ ಕಾಪಿ ಟೀಚರ್ ಒಂದ ಪೂಜೆ ಮಾಡ್ಕೊಂಡ್ ಟೀಚರ್ ರೀ ಒಂದೊಂದ್ ಪೂಜೆ ಮಾಡ್ಕೊಂಡ್ ಬರ್ತಾನ್ರಿ ದಿವಸ ರೀ ಅವ್ರಿ.
ಓಯ್, ನೋಟ್ಬುಕ್ ತಗೊಂಡು ನೋಟ್ಬುಕ್ ಮನೆ ಏನು ಉಪಯೋಗ ಅದು? ಒಂದೊಂದ ವಿಚಿತ್ರ ಇದೆಯಪ್ಪ ನೀನು.
ಎಲ್ಲ ಮಾಡ್ಬೇಕು.
ತೊಂಬ ಇಷ್ಟು ಅಲ್ಲಿ ಬರ್ದ್ಯಾ? ವೆರಿ ಗುಡ್. ಹಾಂ
ಟೀಚರ್ ಸುಮ್ ಬ್ಯಾಡ ಮನೆ ಇಟ್ಕೋ ಮತ್ತೆ.
ಲೇ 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 ಬಾರಪ್ಪ ಸುಳ್ಳ ನೀ ಎದಕ್ಕ ಕಂಪಾಸ್?
ಹಾಂ, ತಗೋ. ನೀನೊಂದು 5 ಸಾಲ ಮಗ್ಗಿ ಓದಿಸ್ಬಾ ಅವ್ರಿಗೆ ಎಲ್ಕತನ.
ಪ್ರಶ್ನೆ ಬರ್ದು ಉತ್ತರ ಬರ್ದೇನ್ರಿ, ಪ್ರಶ್ನೆ ಬರ್ದು ಉತ್ತರ ಬರ್ದೇನ್ರಿ.
ಸೂಪರ್. ಹಾ, ಹೆಂಗ ಪ್ರಶ್ನೆ?
ಉತ್ತರ ಪ್ರಶ್ನೆ ಉತ್ತರ ಹಿಂಗ್
ಹಂಗ ತಪ್ಪು.
ಫಸ್ಟ್ ಪ್ರಶ್ನೆ
ಒಂದು ಪ್ರಶ್ನೆ ಒಂದು ಬರಿಬೇಕಿಲ್ಲಿ.
ಇಲ್ಲ
ಆತಿಲ್ಲ?
ಈ ಕೆಳಗಿನ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ.
ಎಲ್ಲೈತೆ ಸರಿ ಇಲ್ಲ? ಇದನ್ನ ಬರಿಬೇಕು ಒಂದು ಸೈಲ ಸರಿ ಇಲ್ಲ. ಎಲ್ಲಿದೆ ಎಲ್ಲಿದೆ?
ಯಾವ್ದ್ರಿ?
ಇದು ಹೌದಿಲ್ಲ?
ಹ್ಞೂ ಇದು ರೀ
ಇದ್ರ ಹಿಂಗೆ ಫಸ್ಟ್ ಬರಿಬೇಕಿಲ್ಲ. ಇದು ಒಂದು ಸಾಲು ಬರಿಬೇಕು.
ಬರ್ದೇನ್ರಿ. ಹ್ಞೂ ಬರ್ದೇನ್ರಿ
ಆ ಬರೆದ ಮೇಲೆ ಅದ್ರ ಉತ್ತರ ಬರಿಬೇಕು.
ಬರ್ದೇನ್ರಿ ಹಂಗಾರೆ.
ಎಲ್ಲೈತಿ?
ಇಲ್ಲ ಇದು ಒಂದು ಸಲ ಬರ್ದೇನಿ ರೀ, ಅದನ್ನ ಉತ್ತರ ಬರ್ದೇನ್ರಿ.
ಇದು ಇದ ಪ್ರಶ್ನೆ. ಇದು ಇಲ್ಲ ಐತಿಲ್ಲ. ಇದು ಪ್ರಶ್ನೆ ಒಂದು ನಂಬರ್ ಒಂದು ಇದು ಪ್ರಶ್ನೆ ಇದು.
ಟೀಚರ್ ನಾನು ಹಂಗ ಬರ್ತೀನಿ ಟೀಚರ್, ಹಂಗ ಬರ್ರಿ.
ಹಂಗೆ ಹಂಗೆ ತಪ್ಪದು.
ನಾನು ಹಂಗ ಬರ್ತೀನಿ.
ಇದು ಡೈರೆಕ್ಟ್ ಉತ್ತರ ಬರ್ದಿರಿ ನೀವು. ಈ ಪೇಜ್ನಾಗ ಬರೆದು ಬಿಡ್ರಿ ಹೊಳ್ಳಿ.
ಟೀಚರ್ ಹೆಂಗ್ ಹಿಡಿದ್ರು?
ಏ ಅಪ್ಪ, ಇವನ ಪ್ರಶ್ನೆ ಎಲ್ಲ ಹಾಕೋಬೇಕು ಅವನ ಇವನ.
ಇದನ್ನ ಬರಿಬೇಕು ಫಸ್ಟ್. ಇದು ಪ್ರಶ್ನೆ. ಇವು ಉಲ್ಟಾ ಪಲ್ಟಾದಾವಿಲ್ಲ ಇವು?
ಹ್ಞೂ ರೀ.
ಇವು ಉಲ್ಟಾ ಪಲ್ಟಾದಾವಿಲ್ಲ? ಅದು ಸೀದಾ ಐತಿಲ್ಲ? ಹಾಂ, ಮತ್ತೆ ಹಿಂಗೆ ಇವು ಪ್ರಶ್ನೆ ಉತ್ತರ. ಹೋಗ್ರಿ, ಒಂದಕ್ಕೆ ಹೋಗ್ರಿ ಪಟ್ನ.
ಇದು ರೀ ಟೀಚರ್, ಇದು ಒಂದು ಸಾಲ ಬರ್ದ ಅದ್ರ ತಳಗ.
ಅದ್ರ ಕೆಳಗೆ ಉತ್ತರ ಬರಿಬೇಕು. ಹೋಗ್ರಿ ಪಟ್ನ, ಒಂದಕ್ಕೆ ಹೋಗಿ ಬಂದು ಬರೀರಿ. ನೀನು ಹಂಗೆ ಬರ್ದಿಯಾ?
ಇಲ್ಲ ಟೀಚರ್, ನಾ ವಾಪಸ್ ಬರ್ರದು, ನಾನು ಹಂಗ ಬರ್ದಿದ್ ನಾರಿ ಪೇಜ್ ಒಳಸಿಲ್ ಬರ್ದಿರ್ತೀನಿ.
ಹಾಂ ಹಾಂ, ಅದ ಹಂಗೆ. ಹಾಂ, ಬರೀರಿ. ಅಂದ್ರೆ ನಿಮ್ಗೆ ಐಡಿಯಾ ಬರ್ತೈತಿ ಮತ್ತೆ ಆಮೇಲೆ. ಹಾಂ, ಹಂಗೆ ಬರೀರಿ.
ಟೀಚರ್ ಚೇಂಜ್ ಐತಿ, ಇದು ಹೊಸದ ಐತ್ರಿ, ಅದು ಹಳೇದು.
ನೀವು ಬರಿ ಅಂತಂದ್ರೆ ಏನಲ್ಲ, ಜನ್ಮ ಹೋದಂಗೆ ಬಿಡ್ತಿಲ್ಲ ನೀನು. ಬಾಯ್ತದ ಬೈಲೆ ಸ್ವಲ್ಪ ಮೇಲೆ ಬಡಿಯಾಕ ಕೊಡು ಕೊಳ್ಳ ಕಪಾಳಿಗೆ. ಹಾಂ, ಅಟ್ಟು ಏನು ದೋಷ ಇಟ್ಕೊಂಡಿದ್ದು ಅವಂಗ ಅವನ ಮೇಲೆ?
ಟೀಚರ್
ಬರೋಬ್ಬರಿ ಯಾವ್ದಪ್ಪ ನಿಂದು?
ಟೀಚರ್ ಇದು ಹೊಸದೈತ್ರಿ, ಅದು ಹಳೇದೈತ್ರಿ.
ನಂದು ಹಳೇದೈತ್ರಿ.
ಹೌದಿಲ್ಲ?
ಅದ ಚೇಂಜ್ ಮಾಡ್ರಿ ಮಾಡಿ ಇಲ್ಲಿ ಕುಂತರಿ.
ಈಗ ಹಳೆ ಪೆನ್ ಎಲ್ಲಿದೆ ಅದು?
ಹಳೆ ಪ್ಯಾಂಟ್ ಹುಲ್ಯಾಗ ಐತಿ ನೋಡ್ರಿ.
ಅದು ಯಾರ್ದು ಈಗ ಹಳೇದು? ನಿನ್ನ ಕಡೆ ಒಂದು ಇತ್ತಾ?
ಅದು ನಮ್ಮ ಬ್ಯಾಂಡ್ ಐತಿ, ಚೇಂಜ್ ಆಗಿರ್ಬೇಕ್ರಿ.
ಹಾಂ, ಚೇಂಜ್ ಆಗಿರ್ಬೇಕು. ಇದಕ್ಕೆ ಹಾಕೋ ಗೌರಮ್ಮ ಅಂತೇಳಿ ಹಾಕೋ. ಈಗ ಬರೋಬ್ಬರಿ ಆತಾಳ? ಬರೋಬ್ಬರಿ ಆತಿಲ್ಲ? ಹ್ಞೂ, ಆಯ್ತಾ, ಬರೋಬ್ಬರಿ ಆತ್ ಹಾಕೋ. ಏನು ದೊಡ್ಡ ಕತಿ ಆತ್ ನೋಡ್ತೊಮ್ಮ ಇಲ್ಲಿ. ಏನಾತಿದು?
ಹೆಸರು ಓದ್ರಿ.
ನೀ ಗೌರಮ್ಮ ಅಂತ ಯಾರು ಹಾಕ್ಯಾರ ಇದನ್ನ?
ಇದು ನಮ್ಮ ಅಕ್ಕ ಹಾಕ್ಯಾಳ್ರಿ.
ನಮ್ಮ ಮನೆ ಕಡೆ ಸುಮ್ಮನೆ.
ಮತ್ತ ಅಣ್ಣನ ಕಡೆ ಹೆಂಗ್ ಬಂತಲ್ಲ ಅದು ಗೌರಮ್ಮನ ಪೆನ್ನು?
ಅವತ್ತು ಎಲ್ಲಿದ್ರಿ ಕೆಂಪು ಪೆನ್ನ ಇಸ್ಕೊಂಬರ್ತೀನಿ ಅಂದ್ರ ಆವಾಗ ತಂದಿನ್ರಿ.
ಕೇಳ್ರಿ, ನಮ್ಮ ಅಕ್ಕನ ಹೆಸರು ಗೌರಮ್ರಿ.
ಕರ್ಕೊಂಬರೋಗ್ಲಿ ನಿಮ್ಮ ಅಣ್ಣ. ಮತ್ತು ಗೌರಮ್ಮ, ನಿಮ್ಮ ಅಣ್ಣ ಅಕ್ಕನ ಹೆಸರು ಗೌರಮ್ಮನ?
ಹ್ಞೂ ರೀ.
ಅಕ್ಕಿದ ಯಾಕೆ ಇಲ್ಲಿ ಬಂದು ಪೆನ್ ನೀ ತೊಗೊಂಬಂದಿದ್ದೇನ?
ಹ್ಞೂ ರೀ, ನನ್ನ ಕಡೆ ಇತ್ತಿರ ರೀ.
ಅಲ್ಲ, ನೀವು ನಿಮ್ಮ ಅಕ್ಕನ ಪೆನ್ ಇಸ್ಕೊಂಬಂದಿದ್ಯಾ?
ಹ್ಞೂ ರೀ.
ಯಾವಾಗ ಇಸ್ಕೊಂಬಂದಿದ್ದಿ?
ಅದು ತಂದು 2 ದಿವಸ ಆಗೈತ್ರಿ.
ಹಾಂ, ಮತ್ತು ನೋಡು, ಗೌರಮ್ಮನ ಪೆನ್ ಇಲ್ಲಿ ಯಾಕೆ ಬಂತದ?
ಅದ ತೊಗೊಂಡಿನ್ರಿ.
ಹ್ಞೂ
ಬಸ್ಸ ಬರೀ ತೆಗ್ದಲ್ರಿ.
ಹ್ಞೂ
ಪೆನ್ ಎಕ್ಸ್ಚೇಂಜ್ ಆಗೈತ್ರಿ. ಬಸ್ಸ ಬಸ್ ಸ್ಟ್ಯಾಂಡ್ ಇವತ್ತು.
ಎಕ್ಸ್ಚೇಂಜ್ ಆಗೈತಾ?
ಹ್ಞೂ ರೀ.
ಎಕ್ಸ್ಚೇಂಜ್ ಆಗಿರ್ಬೋದು ಬಹುಶಃ. ಬರ್ಲಿ ತಡಿಯವ, ಬರ್ಲಿ. ಏ ಅವಂಗ ಸ್ವಲ್ಪ ತೋರ್ಸಪ್ಪ, ಏನ್ ಬರೀತ ನೋಡವ.
ಬರಾಕ ನೋಡ್ಕೊರಿ.
ಇಲ್ಲಿ ಯಾಕೆ ಬರೀತೀಯೋ?
ಏನು?
ಇಲ್ಲೇ ಬರೀದ್ಯಾ?
ಹ್ಞೂ.
ನೀ ಮೊದ್ಲು ಇದನ್ನ ಬರ್ಕೋ ಫಸ್ಟ್ ಬೋಡಿ ಮೇಲಿಂದು.
ಫೋನ್ ಮಾಡದ.
ಹ್ಞೂ, ಬೋಡಿ ಮೇಲಿಂದ ಮುಗಿಸ್ರಿ ಮೊದ್ಲ. ನೀವಿಬ್ರು ಏನ್ ಮಾಡಾಕುಂತೀರಿ? ನೀವು ಹೋಗ್ಬಿಡ್ರಿ ನಿಮ್ಮ ಮನೆಗೆ. ನೀ ನಮೂನಿ ಮಾಡ್ದ ಬಡಬಡ ಬರೀ. ಆ ಎಲ್ಲಿ ಒಂದು ಅಕ್ಷರ ಮೂಡಿಸ್ತೀನಿ ನೀನು? ದುರ್ಗಪ್ಪ ಎಲ್ಲೈತಿ ನೀ ನೋಡ್ಬೇಕು?
ಇವಾಗ ನೋಡಕತ್ತೀನ್ರಿ.
ಪಕ್ಕ ಎಲ್ಲೈತಿಂದ ತೋರ್ಸು.
ಇಲ್ಲ.
ಕಿಂಗ್ ಸೈಜ್ ನೋಡ್ಬೇಕು ಎಲ್ಲೈತಿ? ಯಾಕೆ ತರ್ಸಿಲ್ಲ? ಎಲ್ಲರಿಗೂ ಕಿಂಗ್ ಸೈಜ್ ನೋಡ್ಬೇಕು ಹೇಳಿನಿಲ್ಲ? ಕಿಂಗ್ ಸೈಜ್ನಾಗ ಬರಿಬೇಕು ಪಕ್ಕ. ನಾ ಹೇಳ್ತೀನಿ ನೋಡು. ನಿಂದೆಲ್ಲಿತ್ ಪಕ್ಕ? ಯಾವಾಗ ತರಿಸ್ತೀನಿ ನೋಡ್ಬೇಕು. ತರ್ಸು, ಬಡ ಬಡ ತರ್ಸ್ಬೇಕು. ಯಾವಾಗ ಬರೀತೀನಿ?
ಬರ್ದೇನ್.
ಈಗ ಬೋಡಿ ಮೇಲಿಂದ ಬರ್ದ್ಯಾ? ಎಲ್ಲಿ ತೋರ್ಸು. ಪ್ರಶ್ನೆ ಬರ್ದು ಉತ್ತರ ಬರ್ದ್ಯಾ?
ಅರ್ಧ ಅರ್ಧ ಬರ್ರಿ.
ಮತ್ ಪೂರ ಯಾರು ಬರಿಬೇಕು? ತೋರ್ಸು ಹಿಂಗ, ಹಿಂಗ ತೋರ್ಸು. ಹಿಂಗೆ ಹೆಂಗೆ ಬರೆಯತ್ತ ನಿಮ್ಮ? ನಿಂದೆಲ್ಲಿತಿ?
ನಾನು ಲೇತಲ್ ಟೀಚರ್.
ಬೋಡಿ ಮೇಲೆ ನಿಂದೆಲ್ಲಿತಿ ಹೇಳ.
ಬೋರ್ಡಿ ಮ್ಯಾಗ ಲೇತಲ್ರಿ.
ಹಿಂಗೆ ಹಾಕೊಂಬಿಟ್ಯಾ?
ಹ್ಞೂ ರೀ.
ಇಲ್ಲೇ ಬರ್ಕೊಂತೀಯ ನೀನು? ಗೊತ್ತಾಕೈತೆ ನಿನಗೆ? ಪ್ರಶ್ನೆ ಬರ್ದು ಉತ್ತರ ಬರಿಬೇಕು.
ಎಲ್ಲ.
ಏ ಬಾರ ಇಲ್ಲಿ. ಆ ಗೌರಮ್ಮನ ಪೆನ್ ನಿನ್ ಕಡೆ ಯಾಕೆ ಬಂತು?
ಟೀಚರ್, ನಾನ್ರಿ ಹೆಸರು ಯಾರು ಗೊತ್ತಿಲ್ರಿ ಅದು.
ಹಂಗ ಅನ್ಬೇಡ ನೀನು. ಯಾರು ಹಾಕ ಏನು ಅದಕ್ಕೇನು ಆಕಾಶದಾಗಿಂದ ಕಾಲು ಬರೋದಿಲ್ಲ. ಅವಂದು ಅದು ಪೆನ್ ಎಕ್ಸ್ಚೇಂಜ್ ಆಗಿರ್ಬೋದು ಬಹುಶಃ ನೀ ತೊಗೊಂಡು.
ಇಲ್ರಿ, ಮೊನ್ನೆ ಯಾವತ್ತು ಇದ್ದ ಕೊಟ್ಟನ್ರಿ, ನಾ ಕೊಟ್ಟು ಬಂದೇನ್ರಿ ನಾ.
ಹಾಂ, ಅದೇ ಅದೇ ಇವನ ಕೊಟ್ಟಾನ. ಇವನ್ ಕಡೆ ಇಸ್ಕೊಂಡು ಹೋಗಿ ಎಲ್ಲಿಂದ ಪೆನ್?
ಇಲ್ರಿ, ನಾನು ಇತ್ರಿ ಬರಕಿದ್ದ ತೊಗೊಂಡೋಗೇನ್ರಿ ಇವಾಗ.
ನಾ ತೊಗೊಂಡ್ರಿ.
ಮತ್ತೆ ಹೆಂಗೋ ನೀ ಹಾಕಿ ಹೆಸರು ಒಳ್ಳೆ ಅದಕ್ಕೆ ಒಳಗ.
ಇಲ್ರಿ, ನಮ್ಮ ಅಕ್ಕ ಹಾಕ್ಯಾಳ.
ನೀ ಮನೆಗೆ ಒಯ್ತಿದ್ದೀನಿ ಪೆನ್.
ಹೋಗ್ರಿ, 4-5 ದಿವಸ ಹತ್ರ ಹೋಗ್ರಿ.
ಬಂದೀನ್ರಿ ಅದನ್ನ.
4-5 ದಿವಸ ಹತ್ರ ಹೋಗಿ.
ನಿಮ್ಮ ಮನೆಗೆ ಒಯ್ದಿದ್ದೆ ಪೆನ್ನು?
ಹ್ಞೂ ರೀ.
ಆಕಿ ಸುಮ್ಮಿರು, ಹಂಗಾಗಿಲ್ಲ ಅದು. ಅವಂದು ಅದು ಪೆನ್ ಅದು ನಿಮ್ಮ ಅಕ್ಕ ಹಾಕ್ಯಾಳ ನಿನ್ನ ಹೆಸರು.
ಹ್ಞೂ ರೀ.
ಹಾಂ, ಆಕಿ ಕನ್ಫ್ಯೂಸ್ ಆಗಿ ಮಾಡಿ ಹಾಕ್ಯಾಳ. ತೆಗೆದು ಬಿಡು, ಹೆಸರು ತೆಗೆದು ಬಿಡು ಅದನ್ನ. ನೋಡು, ಅದು ಆ್ಯಕ್ಚುಲಿ ನಿಂದ ಪೆನ್.
ಟೀಚರ್ ನನಗ
ಹ್ಞೂ ರೀ.
ಅಂಗಡಿ
ಕೊಟ್ಟಿನ್ರಿ ನಿಮ್ಮ ಅಮ್ಮ.
ನಾವು 4-5 ದಿವಸ ಆತ್ರಿ ಅದು.
ನನಗ ಕೊಟ್ಟನ್ರಿ ನನಗ ಕೊಟ್ಟನ್ರಿ.
ತೊಗೊಂಬಂದು ನೀ ಮನೆಗೆ ಓದಿ ಆಕಿ ಗೌರಮ್ಮ ಅಂತ ಹಾಕ್ಯಾಳ ನಿಮ್ಮ ಅಕ್ಕ. ಹಾಕಿ ಯಾಕೆ ಹಾಕ್ಬೇಕದನ್ನ? ಎದ್ರ ಸಲ ಹಾಕಿದ್ಲು?
ಅದಕ್ಕೆ ಯಾ ಯಾ ಕನ್ಫ್ಯೂಸ್ ಆಗಿ.
ಕಳೀತಿತ್ತಂತ ಹಾಕ್ಯಾಳ.
ಹ್ಞೂ ರೀ.
ಹಾಗೆಲ್ಲ ಹಾಕಿಸ್ಬೇಡ ಹೆಸರು. ನಿನ್ನ ಪೆನ್ ನಿನ್ನೆ ನೀ ಇಂಥ ಪೆನ್ ತೊಗೊಂಡಿದ್ಯಾ?
ಅದಕ್ಕೇನು ಹೆಸರು ಹಾಕ್ತಿಲ್ರಿ ನಾವು.
ಅಲ್ಲೋ, ಈ ಪೆನ್ ನೀ ತೊಗೊಂಡಿದ್ಯಾ ಹೊಸದು?
ನಮ್ಮ ಅಕ್ಕ ತೊಗೊಂಡಿಲ್ಲ ರೀ. ಆ ಕಡೆ ಇದ್ದಿದ್ದಿಲ್ಲ ರೀ, ಇಸ್ಕೊಂಡಿದ್ದು.
ಹಾಂ, ಆಕಿನೂ ಒಂದು ಪೆನ್ ತೊಗೊಂಡಿದ್ಲಾ?
ಹ್ಞೂ ರೀ.
ಮತ್ತೆ ಅವನ್ ಅಂತಾರಲ್ಲ, ಮತ್ತೆ ಹೆಂಗೆ ಮಾಡೋದೀಗ?
ನಂದ್ರಿ ಟೀಚರ್.
ಹೋಗ ಒಂದು 5 ದಿವಸ ಆತ್ರಿ ಅದು.
ಕರೆಕ್ಟ್ ಯಾರ್ದು ಯಾವ್ದು ಪೆನ್?
ನಂದರಿ ಹೈಕೋರ್ಟ್ 5 ದಿವಸ ಆತ್ರಿ ಅದು ಇಂತಕ್ರಿ ಇದು.
ನೀ ಯಾಕೆ ಕೊಟ್ಟಿ ಅವಂಗ?
ಬರಕಿಲ್ಲ ಕೆಂಪು ಪೆನ್ ಅದು ಕೊಟ್ಟಿನ್ರಿ.
ಕರೆಕ್ಟ್ ಹೇಳಿ, ನಿಮ್ಮ ಅಕ್ಕಂದ ಅವಂದದು ಕರೆಕ್ಟ್ ಹೇಳಿ, ನೀನು ಹೇಳಿ.
ನಮ್ಮ ಅಕ್ಕಂದ್ರಿ ಕರೆ ಇಲ್ಲಿ ಹೆಸರು ಹಾಕಿದ್ರಿ ನಿಮ್ಮ ಕೈಯಾಗ.
ಅಲ್ಲಿಗೆ ಹೆಸರು ಏನು ಬಿಡು, ಇಕ್ಕಟ್ಟು ಹಾಕಕ್ಕೆ ಬರ್ತೈತಿ.
ನಮ್ಮ ಅಕ್ಕಂದ್ರಿ ಇಂಥದ ಐತ್ರಿ ನಮ್ಮ ಅಕ್ಕಂದು. ಹೌದ್ರಿ, ಬಸ್ ಎಕ್ಸ್ಚೇಂಜ್ ಮಾಡ್ಯಾರಿ ಟೀಚರ್.
ಎಲ್ಲಿ? ಹಾಂ,
ಚೇಂಜ್ ಮಾಡ್ಯಾರಿ ಬಸ್ ಯಾವ್ರಿ.
ಏಯ್, ಚೇಂಜ್ ಮಾಡಿ ಅಂತ ನೋಡ ಬಸಪ್ಪ.
ಇವ್ರು ಇಲ್ಲಿ ಕುಂತೆ.
ಅದ್ರೊಳಗೆ ಹೆಸರು ಇತ್ತಿರ್ತಿರ್ರಿ.
ಚೇಂಜ್ ಮಾಡ್ಯಾರಿ.
ನಾ ಮೊನ್ನೆ ಹಿಂಗ್ ಮಾಡಿ ಹಿಂಗ್ ತೆಗ್ದೀನ್ರಿ.
ನಿನ್ನ ಪೆನ್ ಇನ್ನೊಂದು ತೆಗಿ.
ಚೇಂಜ್ ಆಗಿರ್ಬೇಕ್ರಿ.
ಮೊನ್ನೆ ಮೊನ್ನೆ ಹಿಂಗ್ ಮಾಡಿ ಹಿಂಗ್ ತೆಗ್ದೀನ್ರಿ, ಹೆಸರೇ ಇಲ್ರಿ.
ಈಗ ಎಕ್ಸ್ಚೇಂಜ್ ಆಗ್ಯಾವ ಪೆನ್ ಅವು. ಇನ್ನೊಂದೈತೇನ? ತೆಗಿ ನೋಡೋಣ. ಹಾಂ, ಚೆಕ್ ಮಾಡ್ರಿ, ತಗೋ. ಎಕ್ಸ್ಚೇಂಜ್ ಆಗಿರ್ಬೇಕಾ?
ತಳಗಿಂದ.